ಸ್ಟೆಮ್ ಅವಿಷ್ಕಾರ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಕಲಿಕೆಯ ಅನುಭವಗಳ ಮಿಶ್ರಣದ ಮೂಲಕ ಕೆ ಟ್ವೆಲ್ವ್ ವಿದ್ಯಾರ್ಥಿಗಳಲ್ಲಿ ನಾವೀನ್ಯತೆ ಮತ್ತು ಶಿಕ್ಷಣವನ್ನು ಪರಿವರ್ತಿಸುವಲ್ಲಿ ಮುಂಚೂಣಿಯಲ್ಲಿದೆ. ರೋಬೋಟಿಕ್ಸ್, ಕೃತಕ ಬುದ್ಧಿಶಕ್ತಿ, ಅಂತರ್ಜಾಲದ ವಿಷಯಗಳು, ಡ್ರೋನ್ ತಂತ್ರಜ್ಞಾನ, ವರ್ಧಿತ ವಾಸ್ತವಿಕತೆ, ವರ್ಚುವಲ್ ವಾಸ್ತವಿಕತೆ ಮತ್ತು ತ್ರೀ ಡಿ ಮುದ್ರಣದಂಥ ಸುಧಾರಿತ ಕ್ಷೇತ್ರಗಳನ್ನು ಸಂಯೋಜಿಸುವ ಮೂಲಕ ನಾವು ಸೃಜನಶೀಲತೆ, ವಿಮರ್ಶನಾತ್ಮಕ ಚಿಂತನೆಯನ್ನು ಬೆಳೆಸುವ ಗುರಿಯನ್ನ ಹೊಂದಿದ್ದೇವೆ. ಸೈದ್ಧಾಂತಿಕ ಜ್ಞಾನ ಮತ್ತು ನೈಜ ಪ್ರಪಂಚದ ಅನ್ವಯಗಳ ನಡುವಿನ ಅಂತರವನ್ನು ಕಡಿಮೆ ಮಾಡುವುದು ನಮ್ಮ ಧ್ಯೇಯವಾಗಿದೆ. ಭವಿಷ್ಯದ ತಾಂತ್ರಿಕ ನಾಯಕರನ್ನಾಗಲು ಕೌಶಲ್ಯ ಮತ್ತು ಆತ್ಮವಿಶ್ವಾಸದಿಂದ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುವುದು. ತಲ್ಲೀನಗೊಳಿಸುವ ಕಲಿಕೆಯ ಅನುಭವಗಳ ಮೂಲಕ ಸ್ಟೆಮ್ ಅವಿಷ್ಕಾರ್ ಯುವ ಮನಸ್ಸುಗಳನ್ನು ಉದಯೋನ್ಮುಖ ತಂತ್ರಜ್ಞಾನಗಳಿಗೆ ಪರಿಚಯಿಸುತ್ತೆ. ಇದರಿಂದ ಅವರು ಭವಿಷ್ಯದ ಸವಾಲುಗಳಿಗೆ ಸಿದ್ಧರಾಗಿದ್ದಾರೆ ಅಂತ ಖಚಿತಪಡಿಸುತ್ತದೆ. ಸ್ಟೆಮ್ ಆವಿಷ್ಕಾರ್ ಸಂಸ್ಥೆಯು ಶಾಲೆಗಳಿಗೆ ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಅನುಗುಣವಾಗಿ ಸೇವೆಗಳ ಶ್ರೇಣಿಯನ್ನು ಒದಗಿಸುತ್ತೆ. ರೋಬೋಟಿಕ್ಸ್, ಕೃತಕ ಬುದ್ಧಿಶಕ್ತಿ, ಅಂತರ್ಜಾಲದ ವಿಷಯಗಳು, ಡ್ರೋನ್ ತಂತ್ರಜ್ಞಾನ, ವರ್ಧಿತ ವಾಸ್ತವಿಕತೆ, ವರ್ಚುವಲ್ ವಾಸ್ತವಿಕತೆ ಮತ್ತು ತ್ರೀ ಡಿ ಮುದ್ರಣದಂಥ ಸುಧಾರಿತ ತಂತ್ರಜ್ಞಾನಗಳೊಂದಿಗೆ ನಿಮ್ಮ ಶಾಲೆಯ ಅವಶ್ಯಕತೆಗನುಗುಣವಾಗಿ ಅತ್ಯಾಧುನಿಕ ಕೌಶಲ್ಯ ಪ್ರಯೋಗಾಲಯಗಳನ್ನು ನಾವು ರಚಿಸುತ್ತೇವೆ. ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶಿವಣ್ಣ ಹೀಗಂತ ತಿಳಿಸಿದರು.
ಸೊ ಸ್ಟೆಮ್ ಅವಿಷ್ಕಾರ್ ಕಂಪನಿ ಕಂಪನಿಯಲ್ಲಿ ನಾವು ಶಾಲಾ ಮಕ್ಕಳಿಗೆ ಒಂದನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿ ಮತ್ತು ಪಿ ಯು ಸಿವರೆಗೆ skill based learning, skill innovation lab ಅಂತ ಸ್ಕೂಲಲ್ಲಿ ಇದೇ ಥರ ನಮ್ಮ ಆಫೀಸಲ್ಲಿ ಹೇಗೆ ಲ್ಯಾಬ್ ಸೆಟಪ್ ಇದೆ ಸ್ಟೆಮ್ ಸ್ಟೆಮ್ ಅವಿಷ್ಕಾರ್, ಈ ಇದೇ ರೀತಿ ನಾವು ಸ್ಕೂಲಲ್ಲಿಯೂ ಮಾಡಿಬಿಟ್ಟು ಅಲ್ಲಿ ಎಲ್ಲ ಮಕ್ಕಳಿಗೂ ಅವರಿಗೆ ನಮ್ಮ ಅಡ್ವಾನ್ಸ್ ಟೆಕ್ನಾಲಜಿ ಏನಿದೆ, ಆಧುನಿಕ ತಂತ್ರಜ್ಞಾನ, ಆ ತಂತ್ರಜ್ಞಾನನ ಮಿನಿಯೇಚರ್ ಪ್ರಾಜೆಕ್ಟ್ ಅಂತ ಮಾಡ್ತೀವಿ. ಸ್ಮಾಲ್ ಸ್ಮಾಲ್ ಪ್ರಾಜೆಕ್ಟಾಗಿ ಮಾಡಿ, ಸೊ ಆ ಪ್ರಾಜೆಕ್ಟನ್ನು ಅವರ ವಯಸ್ಸಿಗೆ ತಕ್ಕಂತೆ, ಅವರ ಮೆಚುರಿಟಿ ಲೆವೆಲ್ಲು, ಅವರ ಅವರ ಬ ಇದು ಮೆದುಳಿನ ಮೆಚುರಿಟಿ ಲೆವೆಲ್ ತಕ್ಕಂತೆ ನಾವು ಅವರಿಗೆ ಒಂದು ಸಿಲಬಸ್ ಸೆಟ್ ಮಾಡಿ ಆ ಕಂಟೆಂಟ್ ಪ್ರಕಾರ ಅವರಿಗೆ ಪ್ರಾಜೆಕ್ಟ್ ಅದರ ಪ್ರಾಜೆಕ್ಟ್ ಮಾಡಿಸ್ತೀವಿ. ಆ ಪ್ರಾಜೆಕ್ಟ್ ಅವರು ಫಸ್ಟ್ ಸ್ಟ್ಯಾಂಡರ್ಡಿಂದನ ನೈನ್ತ್ವರೆಗೆ ಸುಮಾರು ಮುನ್ನೂರು ಪ್ರಾಜೆಕ್ಟ್ ಮಾಡ್ತಾರೆ. ಆ ಮುನ್ನೂರು ಪ್ರಾಜೆಕ್ಟಲ್ಲಿ robotics, internet of things, artificial intelligence, three D printing, drone technology ಮತ್ತು ಕೋಡಿಂಗ್ ಮತ್ತು ಸಾಫ್ಟ್ವೇರ್ ಡೆವಲಪ್ಮೆಂಟು, ಈ ಎಲ್ಲ ಟೆಕ್ನಾಲಜಿ ಬಗ್ಗೆಯೂ ಅವರು ಕಲಿತಾ ಹೋಗ್ತಾರೆ. ಸೊ ಈ ಕಲಿಯೋದ್ರಿಂದನ ಅವರಿಗೆ ಸ್ಕೂಲ್ ಲೆವೆಲಲ್ಲೇ ಸ್ಕಿಲ್ ಡೆವಲಪ್ ಆಗುತ್ತೆ. ಸ್ಕಿಲ್ ಡೆವಲಪ್ ಆಗಿದ್ದರಿಂದ ಅವರಿಗೆ ನಾಲೆಡ್ಜ್ ಗೈನ್ ಮಾಡ್ತಾರೆ. ನಾಲೆಡ್ಜಿಂದನ ಅವರು ಓನ್ ಇನ್ನೋವೇಟಿವ್ ಐಡಿಯಾಸನ್ನು ಪ್ರಾಜೆಕ್ಟಾಗಿ ಕನ್ವರ್ಟ್ ಮಾಡ್ಕೊತಾರೆ, ಪ್ರೋಟೋಟೈಪ್ ಆಗಿ. ಸೊ ಅದರಿಂದನ ಇದು ಇದು ದೇಶಕ್ಕೆ ಅವರು ಕೊಡುಗೆಯನ್ನು ಕೊಡಬಹುದು. ಈಗ ನಮಗೆ ಆವಿಷ್ಕಾರದಿಂದ ಏನು ಉಪಯೋಗ ಅಂತಂದರೆ, ಒಂದು ದೇಶದ ಅಭಿವೃದ್ಧಿ ಆಗಬೇಕು ಅಂತಂದರೆ ಆ ದೇಶದಲ್ಲಿ ಏನು ಆವಿಷ್ಕಾರ ಮಾಡಿ ಎಲ್ಲ ತಂತ್ರಜ್ಞಾನವನ್ನು ಎಲ್ಲ ಫೀಲ್ಡಲ್ಲಿಯೂ, ಅಂದರೆ ಕೃಷಿ ಆಗಿರ್ಬೋದು, ಹೆಲ್ತ್ ಸೆಕ್ಟರ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು.
ಈ ಒಂದು ಸುದ್ದಿಗೋಷ್ಠಿಯಲ್ಲಿ ದಿನೇಶ್, ಭೂಪಣ್ಣ, ದಶರಥ ಉಪಸ್ಥಿತರಿದ್ದರು.